ನಮಸ್ತೆ. ಬಾರ್ಕೂರಿನ ಶ್ರೀ ಬಟ್ಟೆ ವಿನಾಯಕ ದೇವರ ಬಗ್ಗೆ ಸಾಹಿತ್ಯವಿರುವ ವಿಡಿಯೋ ಹಾಡು ಆ, ಪ್ರಥಮ ಪೂಜ್ಯನೇ ಇದೇ ಬರುವ ಸೆಪ್ಟೆಂಬರ್ ಇಪ್ಪತ್ತೊಂದರ ಸಂಕಷ್ಟಹರ ಚತುರ್ಥಿಯಂದು ಬಿಡುಗಡೆ ಆಗ್ತಾ ಇದೆ, ಆ, ಸಂಜೆ ಏಳುವರೆಗೆ. ಇದರ ಉದ್ಘಾಟನೆಯನ್ನು ಶ್ರೀನಿವಾಸ್ ಶೆಟ್ಟಿಗಾರ್ ಆ, ಅವರು ಮಾಡ್ತಾ ಇದ್ದಾರೆ. ಅತಿಥಿಗಳಾಗಿ ನಮ್ಮ ಶಾಂತರಾಮ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ಆ, ಬಹುಶಃ ಬಾರ್ಕೂರು ದೇವಸ್ಥಾನದ ಬಟ್ಟೆ ವಿನಾಯಕ ದೇವಸ್ಥಾನದ ಭಕ್ತನಾಗಿ ನನಗೆ ಒಂದು ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಕೂಡ ಬಾರ್ಕೂರು ಬಟ್ಟೆ ವಿನಾಯಕ ದೇವಸ್ಥಾನದ ಎಲ್ಲೇ ಯಾವುದೇ ಎಲ್ಲೇ ಊರಿಗೆ ಕೆಲಸ ಹೋಗೋದಿದ್ರು ಫಸ್ಟ್ ನಾನು ಬಾರ್ಕೂರು ಬಟ್ಟೆ ವಿನಾಯಕ ದೇವಸ್ಥಾನ ಭೇಟಿ ನೀಡಿನೇ ನಾನು ನನ್ನ ಕೆಲಸವನ್ನು ಮಾಡ್ತೇನೆ. ಆ, ಇದು ಈ ಹಾಡು ಬರಲಿಕ್ಕೆ ಸಂಪೂರ್ಣ ಕಾರಣ ನಮ್ಮ ಕಾಳಿಂಗರಾಯರ ಮೊಮ್ಮಗ Rajesh Shanbhogue ಅವರು. ಅವರ ತಂಡಕ್ಕೆ ನಾನು ಶುಭ ಹಾರೈಸ್ತೇನೆ. ಜೊತೆಗೆ ಆ, ಸಾಹಿತ್ಯದಲ್ಲಿ ನಮ್ಮ ಬಾರ್ಕೂರಿನವರಾದ ತುಳಸಿ ಭಟ್ ಅವರು ಆ, ಸಾಹಿತ್ಯದಲ್ಲಿ ಇದ್ದಾರೆ. ಅವರಿಗೆ ಕೂಡ ಶುಭ ಹಾರೈಸ್ತೇನೆ. ಮುಂದಿನ ದಿನದಲ್ಲಿ ನಮ್ಮ ಇನ್ನೂ ಇನ್ನೂ ಕೆಲವು ದೇವಸ್ಥಾನಗಳ ಬಗ್ಗೆ ಒಂದು ವಿಡಿಯೋ ಹಾಡು ಬರಲಿ ಅಂತೇಳಿ ನಾನು ಬಾರ್ಕೂರು ನಾಗರಿಕರ ಪರವಾಗಿ ಕೇಳ್ಕೊಳ್ತೀನಿ. ಜೊತೆಗೆ ಇದೆಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಬಾರ್ಕೂರು ರೋಟರಿ ಕ್ಲಬ್ ನಮ್ಮ ಸಹಕಾರ ನೀಡುತ್ತೆ ಅಂತೇಳಿ ನಾನು ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.